ಏಯ್, ಏನಾಯ್ತು?
ಸಾರ್, ನಿಮಗೋಸ್ಕರ ಯಾರೋ ಪಾರ್ಸಲ್ ತಂದು ಕೊಟ್ರು ಸಾರ್. ತುಂಬಾ ಹೊತ್ತು ಕಾದು ಫ್ಲೈಟ್ ಟೈಮ್ ಆಗುತ್ತೆ ಅಂತ ಹೊಂಟೋದ್ರು ಸಾರ್.
ಓಪನ್ ಮಾಡು, ಬೇಗ ಬಿಚ್ಚು,
ಸಾರ್, ಸೀರೆ ರೋಗ ಕಳಿಸಿದ್ದಾರೆ. ಆ ಬಳೆ ಕುಂಕುಮನೂ ಇದೆ. ಆ ಹೂವನ್ನು ಕಳಿಸಿದ್ದಾರೆ. ಒಂದ್ ಲೆಟ್ರು ಕಳಿಸಿದ್ದಾರೆ ಸಾರ್.
ಓದು.
ಏ ಹಲ್ಕ ನನ್ನ ಮಗನೇ, ಇನ್ಸ್ಪೆಕ್ಟರ್ ಜಗನ್ನಾಥ್, ನಾನು ಓದುತ್ತೀರಾ ಅಂತ ನಂಗೆ ಗೊತ್ತು, ನೀವೇ ಓದಿ ಸಾರ್.
ಬೋಳಿ ಮಗನೇ, ನೀನೇ ಓದು.
ಅಯ್ಯೋ, ಒಳ್ಳೆ ಕರ್ಮ ಬಂತಲ್ಲ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರೋ ನಿನಗೆ ಕಣ್ಣಲ್ಲಿ ಕಾನೂನು, ಕಾಕಿಲಿ ಕರ್ತವ್ಯ, ಲಾಟಿಲಿ ನ್ಯಾಯ, ನಡೆಯಲ್ಲಿ ಶುದ್ಧ, ನುಡಿಲಿ ಸತ್ಯ ಇರಬೇಕು. ಅಂತದ್ರಲ್ಲಿ ಮರ್ಯಾದೆ ಹೆಣ್ಮಕ್ಳನ್ನೆಲ್ಲ ಸೂಳೆರ್ ಮಾಡೋ ನಿನಗೆ ಕಾಕಿಗಿಂತ ನಾನು ಕಳಿಸಿರೋ ಈ ಸೀರೆನೇ ಸರಿ. ಆ ಸೀರೆ ನೀನು ಉಟ್ಕೊಂಡು ಚಪ್ಪಾಳೆ ತೊಟ್ಕೊಂಡು ಜೀವನ ಮಾಡು. ನೀನೀಗ ಮಾಡ್ತಿರೋ ಕೆಲಸಕ್ಕಿಂತ ಅದೆಷ್ಟೋ ಮೇಲು. ಆಮೇಲೆ ಒಂದು ಜೊತೆ ಕೆರ ಕಳಿಸಿದ್ದೀನಿ, ನೆತ್ತಿ ಮೇಲೆ ಹೊಡ್ಕೋ. ಇತಿ ಹರೀಶ ಸಾರ್. ಒಂದು ಜೊತೆ ಕೆರ ಕಳಿಸಿದಾನೆ ಸಾರ್, ಫೋಟೋನು ಕಳಿಸ್ಬಿಟ್ಟವನೆ.
ನೀನ್ ಫೋಟೋ ಬೇರೆ ಕಳ್ಸಿದ್ಯಾ? Harish, city college,
ಅಲ್ವೋ, ಆ ಎಸ್ ಐನ ಅಷ್ಟೊಂದು ಅವಮಾನ ಮಾಡಿದ್ದಲ್ದೆ ಹುಡ್ಕೊಂಡ್ ಬಂದು ಹೊಡಿಲಿ ಅಂತ ಅಡ್ರೆಸ್ ಬೇರೆ ಕೊಟ್ಟಿದ್ಯಲ್ಲೋ, ಎಷ್ಟು ಧೈರ್ಯನೋ ನಿನ್ಗೆ?
ಏ ಮತ್ತಿನ್ನೇನು, ಹಾಯ್ ಬೆಂಗಳೂರು ಬಗ್ಗೆ ಯಾವನೇ ಕೇವಲ ಮಾತಾಡಿದ್ರು ಸರಿ ಅವನ್ನ ಸೆಂಟರ್ ರೋಡಲ್ಲಿ ನಿಲ್ಸಿ ಬೆತ್ತಲೆ ಮಾಡಿ ಹೊಡಿತೀನಿ.
second year B com student Harish ಎಲ್ಲಿದ್ದಾನೆ?
ಗೊತ್ತಿಲ್ಲ.
ಏಯ್, ಅಲ್ಲೇನ್ ಕೇಳ್ತಿದ್ಯಾ? ಇಲ್ಲೇ ಇದೀನ್ ಬಾರ.
ಚಪ್ಪಲಿ ಕಳಿಸಿದ್ದು ನೀನೇನಾ?
ಏಯ್, ನಿನ್ನ ಅದೃಷ್ಟ ಚೆನ್ನಾಗಿತ್ತು ಕಳಿಸ್ದೆ, ಎದುರಿಗಿದ್ದಿದ್ರೆ ಅದರಲ್ಲೇ ಹೊಡಿತಿದ್ದೆ.
ನಿನ್ನ ಮನ್ ಬರಲ್ಲ, ನಿನ್ ಬಿಡಲ್ಲ ಕಣ. ಎತ್ತಿ ನಾನು ಮಗನೇ, ನಡಿಯ ನೀನ್ ನಾಳೆ ನಡಿ ನೀನು. ಹಲೋ
ಹಲೋ, ರವಿ ಬೆಳಗೇರಿ ಅವರಾ? ಸರ್, ನಾನು ಸಿಟಿ ಕಾಲೇಜಿಂದ ಮಾತಾಡ್ತಿರೋದು. ಇನ್ಸ್ಪೆಕ್ಟರ್.
ಇನ್ಸ್ಪೆಕ್ಟರ್ ಜಗನ್ನಾಥ್ ಬಂದು ನಮ್ಮ ಹುಡುಗ ಹರೀಶ್ ಎತ್ತಕೊಂಡು ಹೋದ್ರು ಸರ್.
ಇನ್ಸ್ಪೆಕ್ಟರ್,
ನೀನ್ಯಾಕೆ ಬಂದೆ ಇಲ್ಲಿಗೆ?
ಅವನ್ಯಾಕೆ ಹೊಡಿತಾ ಇದ್ದೀರಾ?
ಅದನ್ನ ಕೇಳಕ್ ನೀನ್ಯಾರು? ನೀನೇ ನನ್ನ ಹೈಯರ್ ಆಫೀಸರೋ ಇಲ್ಲ ಅವನ್ ನೆಂಟನೋ?
ಅವೆರಡೂ ಅಲ್ಲ, ಸತ್ಯಕ್ಕೋಸ್ಕರ ಹೋರಾಡೋ ಒಬ್ಬ ಸಾಮಾನ್ಯ ಪ್ರಜೆ. ಅವ್ನು ಸತ್ಯನ ಒತ್ತಿ ಹೇಳಿದಕ್ಕಿಂತ ಶಿಕ್ಷೆ ಕೊಡ್ತಾ ಇದ್ರಲ್ಲ, ಇನ್ನು ಸುಳ್ಳು, ಮೋಸ, ವಂಚನೆ, ಹಿಂಸಾಚಾರ ಮಾಡ್ತಾರೋ ನಿಮ್ಗೆ ಯಾವ ಶಿಕ್ಷೆ ಕೊಡ್ಬೇಕು?
ಶಿಕ್ಷೆ ಕೊಡೋಕೆ ನಿನ್ ಭಾಷಣ ಬಿಗ್ದು ಜನರನ್ನು ಹುಚ್ಚಪ್ಸೋ ಪಬ್ಲಿಕ್ ರೋಡ್ ಅಲ್ಲ, ಅಥವಾ ನಿನ್ನ ಮನ್ಸಿಗೆ ಬಂದಾಗಬಾರ್ದು ಅದನ್ನೇ ವೇದವಾಕ್ಯ ಅಂತ ಪ್ರಿಂಟ್ ಮಾಡೋ ಪ್ರಿಂಟಿಂಗ್ ಪ್ರೆಸ್ಸು ಅಲ್ಲ. ಇದು ಪೊಲೀಸ್ ಸ್ಟೇಷನ್ನು. ಇಲ್ಲಿ ನಂದೇ ದರ್ಬಾರು. ನಾನೇ ಇನ್ಸ್ಪೆಕ್ಟ್ರು, ನಾನೇ ಲಾಯರು, ನಾನೇ ಜಡ್ಜ್.
ಅಂದ್ರೆ ನಿನ್ನ ದೃಷ್ಟಿಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಇಲ್ಲ ಅಂತ ಅನ್ಕೊಂಡಿದ್ಯಾ? ಮಿಸ್ಟರ್ ಜಗನ್ನಾಥ್, ನಿಮ್ಮಂತವ್ರು ಏನೋ ತಪ್ಪು ಮಾಡಿದ್ರು ಅದನ್ನ ಕೇಳೋ ಅಧಿಕಾರ ನನಗಿದೆ.
ಆ ಹಂಗಾದ್ರೆ ನಾ ಮಾಡಿದ ತಪ್ಪು ಅಂತ್ಯಾ?
ಹೌದು.
ವಾಗ
ಇನ್ಸ್ಪೆಕ್ಟರ್,
ಪೊಲೀಸ್ ಮೇಲೆ ಮಾಡ್ತೀಯಾ?
ಇನ್ಸ್ಪೆಕ್ಟರ್.